ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ನನ್ನ ರುಟೀನ್ ಮಾರ್ನಿಂಗಿಂದನೇ ಶುರು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದನೇ ವಿಡಿಯೋನ ಕಂಟಿನ್ಯೂ ಮಾಡ್ಕೊಳ್ತಾ ಹಾಗೆ ನನ್ನ ಆಯಿಲ್ ಸ್ಕಿನ್ ರೊಟೀನ್ ಯಾವ ಥರ ಇರುತ್ತೆ ಅನ್ನೋದನ್ನ ತೋರಿಸ್ತೀನಿ. ತುಂಬ ಆಯಿಲ್ ಸ್ಕಿನ್ ಇತ್ತು ನನಗೆ, ಇವಾಗ ಸ್ವಲ್ಪ ಕಂಟ್ರೋಲಿಗೆ ಬಂದಿದೆ. ಹಾಗೆಯೇ ನನಗೆ ಪಿಗ್ಮೆಂಟೇಷನ್ ಕೂಡ ಆಗಿತ್ತು, ಅದನ್ನು ಕೂಡ ಸಂಪೂರ್ಣವಾಗಿ ಹೋಗಿದೆ. ನಾನು ಏನೆಲ್ಲ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾರಿಗಾದ್ರೂ ಎಲ್ಪ್ ಆಗ್ಬೋದು ಅಂತ ಅಷ್ಟೇ. ಸೊ ನಾನು ಈ ಥರ ಎಲ್ಲ ಯಾವತ್ತೂ ನಾನು ರೆಡಿ ಆಗೋದೆಲ್ಲ ತೋರಿಸಿಲ್ಲ, ಯಾವಾಗಲೂ ಒಂದು ಎರಡು ಸಲ ವಿಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ. ಅದನ್ನು ಬಿಟ್ಟರೆ ಈ ಥರ ಎಲ್ಲ ನಾನು ತೋರಿಸಿಲ್ಲ. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ಶೂ ಅವರು ಡ್ಯೂಟಿಗೆ ಹೊರಟರು, ಅವ್ರಿಗೆ ಸ್ವಲ್ಪ ಕಾಫಿ ಮಾಡಿಕೊಟ್ಟು ಅದಾದಮೇಲೆ ಫ್ರೆಶ್ ಅಪ್ ಆದೆ. ಸ್ಟಾರ್ಟಿಂಗಲ್ಲೇ ನನ್ನ ಮುಖ ನೋಡಿರ್ತೀರ, ನಂದು ಇರೋದು ಅದೇನೆ ಕಲರು ಇಲ್ಲ, ನಾನು ಇರೋದೇ ಸ್ವಲ್ಪ ಎಳೆಗೆಂಪು, ತುಂಬ ವೈಟ್ ಇಲ್ಲ, ಬ್ಲ್ಯಾಕು ಇಲ್ಲ, ನಾರ್ಮಲ್ ಕಲರ್ ಇದ್ದೀನಿ. ಮೊದಲಿಗೆ ಮುಖ ತೊಳೆದಾದ್ಮೇಲೆ ಸ್ವಲ್ಪ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೋತೀನಿ ನಾನು. ನನಗೆ ತುಂಬ ಇಷ್ಟ ಆಗಿರೋದು ಅಂದರೆ ನಿವ್ಯಾ ಸಾಫ್ಟ್ ಕ್ರೀಮು ಸಿಕ್ಕಾಪಟ್ಟೆ ಇಷ್ಟ, ತುಂಬ ವರ್ಷದಿಂದನೂ ಯೂಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಆಯಿಲ್ ಸ್ಕಿನ್ ಟೈಪ್ ನಂದು ಇರೋದ್ರಿಂದ ಸ್ವಲ್ಪ ಕಡಿಮೆ ಮಾಡಿದ್ದೆ, ಆದರೆ ಇವಾಗ ಸ್ವಲ್ಪ ಚಳಿಗಾಲ ಅಲ್ವಾ, ಮುಖ ಎಲ್ಲ ಒಂಥರ ಟೈಟ್ ಟೈಟ್ ಥರ ಅನಿಸುತ್ತೆ ಅಂದ್ಬಿಟ್ಟು ಇವಾಗ ಯೂಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಲ್ಯಾಕ್ಟೋದು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಕ್ರೀಮ್ ತೊಗೊಂಡಿದ್ದೀನಿ ಅಷ್ಟೇ. ಫಸ್ಟು ನಾನು ಕಣ್ಣು ಸುತ್ತ ಅಪ್ಲೈ ಮಾಡ್ಕೋತೀನಿ, ಏನಾದರೂ ಡಾರ್ಕ್ ಸರ್ಕಲ್ ಇದ್ದರೆ ಅಥವಾ ಕಪ್ಪು ಕಪ್ಪು ಕಲೆಗಳಿರುತ್ತಲ್ಲ ಅದೆಲ್ಲ ಹೋಗುತ್ತೆ ಅಂತ. ನಿಮಗೊಂದು ಮೇಯ್ನ್ ವಿಚಾರ ಹೇಳೋದಂದರೆ, ಇದು ನಂದು ತುಂಬ ಆಯಿಲ್ ಸ್ಕಿನ್ ಇತ್ತು. ಹಾಗೆ ನನಗೆ ಕೋಲ್ಕತ್ತಾಗೆ ಬಂದಮೇಲೆ ನನಗೆ ಫೇಸು ತುಂಬ ಹಾಳಾಗಕ್ಕೆ ನಿಂತ್ಕೋತು, ಅಂದರೆ ಪಿಗ್ಮೆಂಟೇಷನ್ ಥರ ಎಲ್ಲ ಆಗ್ಲಿಕ್ಕೆ ನಿಂತ್ಕೋತು. ಸಿಕ್ಕಾಪಟ್ಟೆ ಬೇಜಾರಾಯಿತು. ನಾನು ಹೋಮಿಯೋಪತಿನೂ ಕೂಡ ಟ್ರೈ ಮಾಡಿದೆ, ನನಗೆ ಅದು ಯಾವುದು ವರ್ಕ್ ಆಗಲಿಲ್ಲ. ಹಿಂಗೆ ನಾನು ಎಲ್ಲದನ್ನು ಸರ್ಚ್ ಮಾಡ್ಬೇಕಾದ್ರೆ ನಂಗೆ ಮುಖಕ್ಕೆ ಏನಾದರೂ ಒಂದು ಸ್ವಲ್ಪ ಆಗ್ಬಿಟ್ರೆ ಒಂಥರ ಬೇಜಾರು ಅನಿಸುತ್ತೆ ನನಗೆ. ಯಾಕಂದರೆ ತುಂಬ ಮೆಡಿಸನ್ ತೊಗೋತಾ ಇರ್ತಿದ್ನಲ್ಲ, ಹಾಗಾಗಿ ಮುಖದಲ್ಲೆಲ್ಲ ಗುಳ್ಳೆ ಆಗೋದು, ಸ್ವಲ್ಪ ಮುಖ ಹಾಳಾಗೋದು ಈ ಥರ ಎಲ್ಲ ಅನ್ನಿಸ್ತಿತ್ತು ನನಗೆ. ಆಮೇಲೆ ಲ್ಯಾಕ್ಟೋದು ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಂಡು ಆಮೇಲೆ ನೋಡೋಣ ಇದೊಂದು ಟ್ರೈ ಮಾಡೋಣ ಅಂದ್ಬಿಟ್ಟು ಫ್ಲಿಪ್ಕಾರ್ಟಿಂದ ತರಿಸ್ಕೊಂಡೆ. ನಾನು ಇದ್ರದ್ದು ವಿಡಿಯೋನೂ ಕೂಡ ನಿಮಗೆ ಶೇರ್ ಮಾಡಿದ್ದೆ ಒಂದು ಸಲ. ಸೊ ಅದನ್ನ ತರಿಸ್ಕೊಂಡಾದಮೇಲೆ ನನಗೆ ಮುಖದಲ್ಲಿ ದಿನದಿಂದ ದಿನಕ್ಕೆ ಸ್ವಲ್ಪ ಬದಲಾಗ್ತಾ ಬಂತು. ನನಗೆ ಗ್ಲೋ ಬರುತ್ತೆ ಅಥವಾ ವೈಟ್ ಆಗುತ್ತೆ ಅಂತ ಹೇಳ್ತಿಲ್ಲ, ಮುಖದಲ್ಲಿರೋ ಅಂಥ ಕಲೆಗಳಾಗಬೇ ಆಗಿರ್ಬೋದು, ಆಯಿಲ್ ಆಯಿಲ್ ಥರ ಬರುತ್ತಲ್ಲ ಅದಾಗಿರ್ಬೋದು, ಅಥವಾ ಪಿಗ್ಮೆಂಟೇಷನ್ ಅದೆಲ್ಲದನ್ನು ಕಡಿಮೆ ಆಯಿತು. ಹಾಗೆ ಚಿಕ್ಕ ಚಿಕ್ಕ ಕಲೆಗಳಿತ್ತು, ಅದನ್ನು ಕೂಡ ಕಡಿಮೆ ಆಗಿದೆ. ಸೊ ಅದಕ್ಕೋಸ್ಕರ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಮಾಯ್ಶ್ಚರೈಸರ್ ಆದಮೇಲೆ ಸ್ವಲ್ಪ ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಅದರದ್ದು ಲ್ಯಾಕ್ಟೋನೆ ಎಲ್ಲ ಅದು ಒಂದೇ ಬಾಕ್ಸಲ್ಲಿ ಬಂದಿತ್ತು ಕಾಂಬೋದು. ನಾನ್ನೂರ ಐವತ್ತು ರೂಪಾಯಿ ಕೊಟ್ಟು ನಾನು ಫ್ಲಿಪ್ಕಾರ್ಟಿಂದ ತೊಗೊಂಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಯಾರಿಗಾದ್ರೂ ಪಿಗ್ಮೆಂಟೇಷನ್ ಇದ್ದರೆ ಅಥವಾ ಆಯಿಲ್ ಸ್ಕಿನ್ ಇದ್ದರೆ ಇದನ್ನು ಯೂಸ್ ಮಾಡಿ ನೋಡಿ, ಖಂಡಿತವಾಗ್ಲೂ ನೀವೇ ನನಗೆ ಕಮೆಂಟ್ ಮಾಡ್ತೀರಾ ಹೌದು ಪ್ರಾಡಕ್ಟ್ ಚೆನ್ನಾಗಿದೆ ಅಂತ. ಅಷ್ಟು ಚೆನ್ನಾಗಿದೆ. ಕಡಿಮೆ ರೇಟಲ್ಲಿ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದು ಅಂದರೆ ಇದೊಂದೇ ಪ್ರಾಡಕ್ಟು ನನಗೆ. ಫಸ್ಟು ನಾನು ಡೈಲಿ ಯೂಸ್ಗೆ ನಾನು ಹಿಮಾಲಯದೊಂದು ಫೇಸ್ ಕ್ರೀಮ್ ಅಷ್ಟೇ ಅಪ್ಲೈ ಮಾಡ್ಕೋತಿದ್ದೆ, ಬೇರೆ ಏನೂ ನಾನು ಯೂಸ್ ಮಾಡ್ತಾ ಇರಲಿಲ್ಲ. ಯಾವಾಗ ನನಗೆ ಇಲ್ಲಿ ಬಂದಮೇಲೆ ಸ್ವಲ್ಪ ಮುಖ ಎಲ್ಲ ಬದಲಾಗ್ತಾ ನಿಂತ್ಕೋತು, ನನಗಿಲ್ಲಿ ವಾತಾವರಣ ಅಷ್ಟು ಅಡ್ಜಸ್ಟ್ ಆಗಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಇದನ್ನು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ. ಬಟ್ ನನಗೆ ಮೊದಲನೇ ಸಲನೇ ಯೂಸ್ ಮಾಡಿರೋದಕ್ಕೆ ನನಗೆ ಒಳ್ಳೆ ರಿಸಲ್ಟ್ ಸಿಕ್ತು. ಅದಕ್ಕೋಸ್ಕರ ಯಾರಿಗಾದ್ರೂ ಯೂಸ್ ಆಗ್ಬೋದು ಹೆಣ್ಮಕ್ಳಿಗೆ ಅಂತ ನಾನು ಇವತ್ತಿನ ನನ್ನ ರುಟೀನ್ ಜೊತೆಲಿ ಇದನ್ನು ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿದ್ರಲ್ಲ, ಸಂಪೂರ್ಣವಾಗಿ ಎಲ್ಲ ಕ್ರೀಮ್ನು ಅಪ್ಲೈ ಮಾಡಿಕೊಂಡೆ. ಒಂದು ನಿವಿಯಾ ಸಾಫ್ಟ್ ಕ್ರೀಮ್ ಹಾಕೋತೀನಿ, ಅದಾದಮೇಲೆ ಮಾಯ್ಶ್ಚರೈಸರ್, ಅದಾದಮೇಲೆ ಸನ್ಸ್ಕ್ರೀಮ್ ಹಾಕೋತೀನಿ, ಅದಾದಮೇಲೆ ಸ್ವಲ್ಪ ಪೌಡ್ರ್ ಹಾಕೋತೀನಿ. ನೀವು ಬೇಕಾದರೆ ಬೇರೆ ಯಾವುದಾದ್ರೂ ಕ್ರೀಮ್ ಯೂಸ್ ಮಾಡ್ಬೋದು, ಬಟ್ ನನಗದ್ರ ಅವಶ್ಯಕತೆ ಇಲ್ಲ. ಯಾಕಂದರೆ ಇದೊಂಥರ ಲ್ಯಾಕ್ಮಿ ಕ್ರೀಮ್ ಥರ ಬರುತ್ತೆ, ಅಷ್ಟೊಂದು ಏನು ಓವರು ಇರಲ್ಲ, ಅಥವಾ ನಾವು ರೆಡಿ ಆಗಿಲ್ಲ ಅನ್ನೋ ಥರನೂ ಕಾಣಿಸಲ್ಲ. ಚೆನ್ನಾಗಿದೆ ಕ್ರೀಮು, ಒಂದು ಸಲ ಟ್ರೈ ಮಾಡಿ ನೋಡಿ. ಅದ್ರ ಜೊತೆಗೆ ಸ್ವಲ್ಪ ಪೌಡರ್ ಹಾಕ್ಕೋತೀನಿ ಅಷ್ಟೇ. ಆಯಿಲ್ ಸ್ಕಿನ್ ಇರೋರು ಒಂದು ದಿನಕ್ಕೆ ಒಂದು ಎರಡು ಮೂರು ಸಲನಾದ್ರೂ ಫೇಸ್ ವಾಶ್ ಮಾಡಿ ಮಾಡಿ ಪೌಡ್ರ್ ಅಪ್ಲೈ ಮಾಡಬೇಕಂತೆ, ಆವಾಗ ಆಯಿಲ್ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನನಗೆ ಅದೇನಿಲ್ಲ, ನನಗೆ ಇದನ್ನು ಈ ಪ್ರಾಡಕ್ಟ್ ಯೂಸ್ ಮಾಡಿದ ಮೇಲೆ ನನಗೆ ಸಂಪೂರ್ಣವಾಗಿ ಆಯಿಲ್ ಸ್ಕಿನ್ ಇತ್ತಲ್ಲ, ಅದು ಸ್ವಲ್ಪ ಕಡಿಮೆ ಆಗಿದೆ. ಅದಕ್ಕೋಸ್ಕರ ನಾನು ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಪೌಡ್ರ್ ಹಾಕ್ಕೋತೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನು ಯಾವ ಕ್ರೀಮು ಹಾಕ್ಕೊಳ್ಳಲ್ಲ. ಪೌಡ್ರ್ ಹಾಕ್ಕೊಂಡು ನಾರ್ಮಲ್ಲಿ ಒಂದು ಚಾಂದ್ ಇಟ್ಕೋತೀನಿ. ನನ್ನ ಫೇವ್ರೇಟ್ ಕಲರು ಬ್ಲೂ ಇಲ್ಲಾಂದರೆ ಬ್ಲ್ಯಾಕು, ಎರಡರಲ್ಲಿ ಯಾವುದಾದ್ರೂ ಒಂದಷ್ಟೇ. ಸ್ಟಿಕ್ಕರೆಲ್ಲ ತುಂಬ ಅಂದರೆ ತುಂಬ ಕಡಿಮೆ ಇಟ್ಕೊಳ್ಳೋದು. ಯಾವಾಗಾದರೂ ಸೀರೆ ಏನಾದರೂ ಉಟ್ಕೊಂಡ್ರೆ ಮಾತ್ರ ಸ್ಟಿಕ್ಕರ್ ಇಟ್ಕೋತೀನಿ, ಒಂದೊಂದು ಸಲ ಅದು ಇಲ್ಲ. ಅದಾದಮೇಲೆ ಮಾಮೂಲಿ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗ್ತೀನಲ್ಲ ನಾನು ಮೈಸೂರಿಗೆ, ಅಲ್ಲಿದು ಕುಂಕುಮ ತಂದಿರ್ತೀನಿ ನಾನು. ಎಲ್ಲೋದ್ರೂ ನನ್ನ ಜೊತೇಲಿ ತೊಗೊಂಡು ಹೋಗ್ತೀನಿ, ಅದನ್ನು ಪ್ರತಿದಿನವೂ ಹಣೆಗೆ ಇಟ್ಕೋತೀನಿ. ಅದಾದಮೇಲೆ ಮಾಮೂಲಿ ನಿವಿಯಾದೊಂದು ಲಿಪ್ ಬಾಮ್ ಅಪ್ಲೈ ಮಾಡ್ಕೋತೀನಿ ಅಷ್ಟೇ. ಕೆಲವೊಂದೊಂದು ಸಲ ವ್ಯಾಸ್ಲಿನ್, ಕೆಲವೊಂದೊಂದು ಸಲ ಇದು, ಎರಡರಲ್ಲಿ ಯಾವುದಿರುತ್ತೆ ಅದು ನನ್ನ ನನಗೆ ಆವತ್ತಿನ ಇದಕ್ಕೆ ಯಾವ ಥರ ಅನಿಸುತ್ತೆ ಅದನ್ನು ಹಾಕ್ಕೋತೀನಿ. ಇದಿಷ್ಟ ಆದಮೇಲೆ ನಾನು ಯಾವಾಗ್ಲೂ ತಲೆಯೆಲ್ಲ ಬಾಚ್ಕೊಳಕ್ಕೆ ಹೋಗಲ್ಲ ಮಾರ್ನಿಂಗ್ ಟೈಮಲ್ಲಿ ಎಲ್ಲ ಕೆಲಸ ಮುಗಿಯೋವರೆಗೂ. ನೀವು ಎಲ್ಲ ವಿಡಿಯೋದಲ್ಲಿ ನೋಡಿರ್ತೀರ, ನಾನು ಇದೇ ಥರ ಮೇಲ್ಗಡೆ ಒಂದು ಜುಟ್ಟು ಕಟ್ಕೊಂಡಿರ್ತೀನಿ ಅಷ್ಟೇ. ಸೊ ಫೈನಲಿ ರೆಡಿಯಾಗಿದ್ದಾಯಿತು. ದೇವ್ರ ಪೂಜೆ ಎಲ್ಲ ಸಂಜೆ ಮಾಡ್ಕೋತೀನಿ, ಬೆಳಗ್ಗೆ ಟೈಮ್ ನಾನು ದೇವ್ರ ಪೂಜೆ ಮಾಡಲ್ಲ. ಕಾರಣ ಇಷ್ಟೇ, ಚಳಿ ಟೈಮ್ ಶುರುವಾಗಿರೋದ್ರಿಂದ ಬೆಳಗ್ಗೆ ಟೈಮ್ ನನಗೆ ದೇವ್ರ ಪೂಜೆ ಮಾಡಿಬಿಟ್ಟು ಮತ್ತೆ ಮಲ್ಕೊಂಡ್ಬಿಡ್ತೀನಲ್ಲ, ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮಲ್ಕೊಂಡ್ರೆ ಮತ್ತೆ ಸಂಜೆ ಎದ್ಬಿಟ್ಟು ಹಂಗೆ ಮಲ್ಕೊಂಡೆ ದೇವ್ರ ಪೂಜೆ ಮಾಡ್ಲಿಕ್ಕೆ ನನಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಇವಾಗ ಸಂಜೆನೇ ಮಾಡ್ಕೊಂಬಿಡೋಣ, ಎಲ್ಲ ಕೆಲಸ ಮುಗಿಸಿ ಅಂದ್ಬಿಟ್ಟು ಸಂಜೆ ಟೈಮ್ ಮಾಡ್ಕೋತೀನಿ. ತಿಂಡಿಗೆ ಮೂಸ್ಲಿ ಮಾಡಿಕೊಂಡೆ, ಅದಕ್ಕೆ ಸ್ವಲ್ಪ ಹಾಲು ಬಿಸಿಗೆ ಇಟ್ಕೊಂಡು ಜೇನುತುಪ್ಪ ಹಾಕ್ಕೊಂಡು ತಿಂಡಿಗೆ ಅದನ್ನು ತಿನ್ಕೊಂಡೆ. ಅದಾದಮೇಲೆ ರಿಲಯನ್ಸಿಗೆ ಹೋಗಿದ್ವಲ್ಲ, ಎಲ್ಲ ರೇಷನ್ ತೊಗೊಂಬಂದಿದ್ವಿ. ಸೊ ಅದನ್ನು ಕ್ಲೀನ್ ಮಾಡ್ಕೊಂಡೇ ಇರಲಿಲ್ಲ, ಇವಾಗೆಲ್ಲ ತೆಗ್ದಿಟ್ಕೋತಾ ಇದ್ದೀನಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ನಾನು ರೇಷನ್ ಎಲ್ಲ ತೊಗೊಳೋದು ಬೇಡ, ಸ್ವಲ್ಪ ಸ್ವಲ್ಪ ಅಷ್ಟೇ ತೊಗೊಳ್ಳೋಣ. ಯಾಕಂದರೆ ಪೋಸ್ಟಿಂಗ್ ಆಲ್ರೆಡಿ ಆಗಿರೋದ್ರಿಂದ ಯಾವಾಗ ಪೋಸ್ಟಿಂಗ್ ಔಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸುಮ್ಮನೆ ಅಷ್ಟು ತಂದು ಇಟ್ಕೊಂಡ್ಬಿಟ್ಟು ವೇಸ್ಟ್ ಮಾಡೋದು ಯಾಕೆ, ಮತ್ತು ಇಲ್ಲಿಂದ ತೊಗೊಂಡೋಗ್ಲಿಕ್ಕೂ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಆ ಥರ ಅಂದ್ಕೊಂಡಿದ್ದೆ. ಬಟ್ ಮನೆ ಅಂದಮೇಲೆ ಒಂದಿರುತ್ತೆ ಒಂದಿರಲ್ಲ, ನಾವು ಅವಾಗಿನ ಅಡುಗೆಗೆ ತಗೊಳ್ಳೇಬೇಕಾಗುತ್ತೆ. ಹಾಗಾಗಿ ಮತ್ತೆ ಒಂದು ಸ್ವಲ್ಪ ಒಂದು ತಿಂಗ್ಳಿಗೆ ಆಗೋವಷ್ಟು ಸೋಪು, ಸರ್ಪು, ಹಾಲು ಪೌಡರು ಅದೆಲ್ಲದನ್ನು ತೊಗೊಂಡು ಬಂದೆ. ಒಂದೇ ಸಮಕ್ಕೆ ಶಿವರಿಗೆ ಹಾಲು ತೊಗೊಬನ್ನಿ ಅಂತ ಹೇಳೋಕ್ಕಾಗಲ್ಲ. ನಾನಂತೂ ಇಲ್ಲಿ ಒಂದು ಹಾಲು ತರೋಕ್ಕೂ ಕೂಡ ಒಬ್ಬಳೇ ಆಚೆ ಹೋಗಲ್ಲ.
ಯಾಕಂತಂದರೆ ನಿಮಗೆ ಗೊತ್ತಿದೆ ಇಲ್ಲಿ ಯಾವ ಥರ ಜಗಳ ಆಗಿತ್ತು ಅಂತ. ಆವಾಗಿಂದ ನನಗೆ ಎಲ್ಲಿ ಹೋಗೋಕ್ಕೂ ಭಯ ಅನಿಸುತ್ತೆ. ಒಬ್ಬಳೇ ಮಾತ್ರ ಎಲ್ಲೂ ಹೋಗಲ್ಲ ನಾನು. ಇಲ್ಲಿ ಅಷ್ಟು ಸೇಫ್ಟಿ ಇದೆ ಅಂತ ನನಗೆ ಅನಿಸಲ್ಲ. ಸೊ ಅದಕ್ಕೋಸ್ಕರ ತರಕಾರಿ ತರೋಕ್ಕಾಗಿರ್ಬೋದು, ಹಾಲಿಗಾಗಿರ್ಬೋದು, ಏನಕ್ಕೂ ನಾನು ಆಚೆ ಹೋಗಲ್ಲ. ಇವಾಗ ನೋಡ್ತಾ ಇರ್ಬೋದು ಬಾಕ್ಸ್ ಒಳಗಡೆ ಎಲ್ಲ ಏನೇನಿದೆ ಅಂತ. ಕೆಲಾಗ್ಸ್ ಇದೆ, ಓಟ್ಸ್ ಇದೆ, ಆಮೇಲೆ ಮ್ಯೂಸ್ಲಿ ಇದೆ, ಎಲ್ಲದನ್ನು ತಗೊಂಬಂದು ಇಟ್ಕೊಂಡಿದ್ದೀವಿ, ತಿಂದಿಲ್ಲ ಅಷ್ಟೇ. ಯಾಕಂದರೆ ಅವರೂ ಪ್ರತಿದಿನವೂ ತಿಂಡಿ ಟೈಮಿಗಿರಲ್ಲ. ನಾನು ಸ್ವಲ್ಪ ರೈಸ್ ಏನಾದರೂ ಇದ್ದರೆ ಅದಕ್ಕೇ ಚಿತ್ರಾನ್ನ ಮಾಡ್ಕೋತೀನಿ, ಇಲ್ಲ ಮೊಸರನ್ನ, ಇಲ್ಲಾಂದರೆ ಪುಳಿಯೋಗರೆ ಈ ಥರ ಏನಾದರೂ ತಿನ್ಕೋತೀನಿ, ಇಲ್ಲಾಂದರೆ ಸಾಂಬಾರಿದ್ದರೆ ಸಾಂಬಾರಲ್ಲೇ ತಿನ್ಕೋತೀನಿ. ಅವರಿದ್ದರೂ ಮಾತ್ರ ನಾನು ನೀಟಾಗಿ ಬಿಸಿ ಬಿಸಿದು ಊಟ ಮಾಡೋದು, ಇಲ್ಲಾಂದರೆ ಏನಿರುತ್ತೆ ಅದು ತಿನ್ಕೋತೀನಿ, ಇಲ್ಲಾಂದರೆ ಮ್ಯಾಗಿ ಮಾಡ್ಕೊಳ್ಳೋದು, ಈ ಥರ ಏನಾದರೂ ಒಂದು ಈಸಿಯಾಗಿರೋವಂಥದ್ದು ಮಾಡ್ಕೊಂಡು ತಿಂದ್ಬಿಡ್ತೀನಿ. ಏನಕ್ಕಂತ ಗೊತ್ತಿಲ್ಲ ನನಗೆ ಹೊಟ್ಟೆ ಅಷ್ಟು ಹಸ್ವಾಗಲ್ಲ ನನಗೆ ಬೆಳಗ್ಗೆ ಟೈಮು. ಊಟ ಮಾಡಬೇಕು ಅಂತ ನನಗೆ ಅನಿಸಲ್ಲ. ಯಾವಾಗೆಲ್ಲ ಅನ್ಕೋತಿರ್ತೀನಿ ನಾನೇನು ಒಂಥರ ವಿಚಿತ್ರವಾಗಿದ್ದೀನಲ್ಲ, ನನಗೆ ಹೊಟ್ಟೆನೇ ಹಸ್ವಾಗಲ್ಲ ಅಂತ. ಒಂದು ಸಲ ಟೀ ಕುಡಿದ್ಬಿಟ್ರೆ ಮುಗೀತು, ಹೊಟ್ಟೆ ಹಸ್ವಾಗೋದೇ ಇಲ್ಲ ನನಗೆ. ಸುಮಾರು ಇವಾಗ ನನಗೆ ಒಂದು ವರ್ಷದ ಮೇಲಾಯಿತು ನನಗೆ ಇದೇ ಥರ ಅನ್ನಿಸ್ತಾ ಇರುತ್ತೆ. ಆದ್ರೂ ಮಾತ್ರೆ ಎಲ್ಲ ತಿಂತೀನಲ್ಲ, ಸ್ವಲ್ಪ ಏನಾದರೂ ತಿನ್ಕೋತೀನಿ. ಅವನ್ನೆಲ್ಲ ತುಂಬಿಟ್ಟು ಒಂದು ಹತ್ರ ಎತ್ತಿಟ್ಕೊಂಡೆ. ಹಾಗೆ ಇಡ್ಲಿ ಪಾತ್ರೆನೂ ಕೂಡ ಸ್ವಲ್ಪ ಸ್ವಲ್ಪ ಮಸಾಲೆ ಐಟಮ್ಗಳೆಲ್ಲ ತಂದಿದ್ನಲ್ಲ, ಅದು ಪ್ಯಾಕೆಟೆಲ್ಲ ಓಪನ್ ಆಗಿತ್ತು. ಅದಕ್ಕೆಲ್ಲ ಮೀಶೋದಿಂದ ಕ್ಲಿಪ್ಗಳು ತರಿಸ್ಕೊಂಡಿದ್ದೆ ನಾನು. ಆ ಕ್ಲಿಪ್ಗಳು ಹಾಕ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಓಪನ್ ಆಗಿರೋದನ್ನೆಲ್ಲ ಇಡ್ಲಿ ಪಾತ್ರೆಯಲ್ಲಿ ತುಂಬಿಟ್ಕೋತೀನಿ. ಹೊಸದೇನಿರುತ್ತೆ ಅದೆಲ್ಲ ಕಾಟನ್ ಬಾಕ್ಸ್ ಒಳಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಪ್ಯಾಕ್ ಮಾಡಿ ಒಂದು ಕಡೆಯಿಂದ ನೀಟಾಗಿ ಕಸ ಗುಡಿಸ್ಕೊಂಡು ಎಲ್ಲ ಜೋಡಿಸ್ಕೊಂಡೆ. ಸಾಸಿವೆ ಜೀರಿಗೆ ಎಲ್ಲದನ್ನು ನೀಟಾಗಿ ಮರಕ್ಕೆ ಹಾಕ್ಕೊಂಡು ಅದನ್ನೆಲ್ಲ ಏನು ಗಲೀಜಿರುತ್ತೆ ಅದೆಲ್ಲ ತೆಗೆದ್ಬಿಟ್ಟು ಬಾಕ್ಸ್ ಒಳಗಡೆ ತುಂಬಿಟ್ಕೊಂಡೆ. ಊರಿಗೆ ಹೋಗೋದಕ್ಕೂ ಮೊದಲು ನಾನು ಅಕ್ಕಿ ತಂದಿಟ್ಟಿದ್ದೆ, ಅದು ನೋಡಿರಲಿಲ್ಲ. ಮತ್ತೆ ಅಕ್ಕಿ ಖಾಲಿಯಾಗಿದೆ ಅಂತ ಹೇಳ್ಬಿಟ್ಟು ಶಿವವ್ರ ಹತ್ರ ಮತ್ತೆ ತರಿಸ್ಕೊಂಡೆ. ಅದಾದಮೇಲೆ ನನಗೆ ಮೊನ್ನೆ ಎಲ್ಲ ಬಾಕ್ಸ್ಗಳನ್ನೆಲ್ಲ ತೆಗಿಬೇಕಾದ್ರೆ ನೋಡಿದೆ, ಇನ್ನೂ ಒಂದು ಐದು ಕೆ ಜಿಯಷ್ಟು ಅಕ್ಕಿ ಇತ್ತು. ಅದೆಲ್ಲ ಇನ್ನು ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ಮರಕ್ಕೆ ಹಾಕ್ಕೊಂಡು ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ಬೇರೆ ಬಾಕ್ಸಿಗೆ ಹಾಕಿ, ಹೊಸ್ದಾಗಿ ತಂದಿರೋದನ್ನೆಲ್ಲ ಇನ್ನೊಂದು ಬಾಕ್ಸಿಗೆ ಹಾಕಿ, ಗೋಧಿ ಹಿಟ್ಟೆಲ್ಲ ಅದನ್ನು ಬಾಕ್ಸ್ ಒಳಗೆ ಹಾಕಿ ತುಂಬಿ ಎತ್ತಿಟ್ಕೊತಾ ಇದ್ದೀನಿ. ಬಾಕ್ಸ್ಗಳನ್ನೆಲ್ಲ ಒರೆಸಿ ಒರೆಸಿ. ಇಲ್ಲೂ ಕೂಡ ತುಂಬ ಧೂಳು ಬಂದೇ ಬರುತ್ತೆ. ಮನೆ ರೋಡ್ ಪಕ್ಕನೇ ಇರೋದ್ರಿಂದ ಧೂಳು ಜಾಸ್ತಿ ಇರುತ್ತೆ. ಯಾವಾಗ್ಲೂ ಒರೆಸ್ಕೊತಾನೆ ಇರಬೇಕು ಬಾಕ್ಸ್ ಎಲ್ಲದನ್ನು. ಇವತ್ತು ಸ್ವಲ್ಪ ಬಾಕ್ಸ್ ಎಲ್ಲ ಆ ಕಡೆ ಗ್ಯಾಸ್ ಕಡೆ ಶೆಲ್ಫ್ ಇದೆಯಲ್ಲ ಅಲ್ಲಿ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲದನ್ನು ಬಾಕ್ಸ್ಗಳನ್ನ ಕೆಳಗೆ ಎತ್ತಿಟ್ಕೋತಾ ಇದ್ದೀನಿ. ಏನಪ್ಪ ಈ ಥರ ಕೂತಿದ್ದಾರೆ ಅಂತ ಅಂದ್ಕೋಬೇಡಿ, ನನಗೆ ಆ ಥರ ಕುತ್ಕೊಂಡು ನನಗೆ ಜೋಡ್ಸೋಕ್ಕೂ ಆಗಲ್ಲ. ಸುಮಾರು ತಿಂಗಳೇ ಆಗೋಯ್ತು ಆಪ್ರೇಷನ್ ಆಗಿ, ಬಟ್ ನನ್ನ ಕರ್ಮ ಇನ್ನೂ ಹುಷಾರಾಗಿಲ್ಲ ನನಗೆ. ಈ ಸಲನೂ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಬಂದೆ. ಅವ್ರು ಆರು ತಿಂಗಳು ನಿನಗೆ ರೆಸ್ಟ್ ತೊಗೊಳಕ್ಕೆ ಹೇಳಿದ್ದು ನಾನು, ನೀನು ರೆಸ್ಟ್ ತೊಗೊಂಡ ಅಂತ ಕೇಳಿದ್ರು. ಖಂಡಿತವಾಗ್ಲೂ ನಾನು ರೆಸ್ಟ್ ತೊಗೊಳಕ್ಕಾಗಲಿಲ್ಲ. ಆರು ತಿಂಗಳು ರೆಸ್ಟ್ ಅಂದರೆ ಯಾವ ಥರ ಅಂದರೆ, ಅವರು ತುಂಬ ಬಟ್ಟೆಗಳು ಒಗೆಯೋದು, ಭಾರ ಎತ್ತೋದು, ಜಾಸ್ತಿ ದೂರ ಜರ್ನಿ ಮಾಡೋದು, ಹೆವಿ ಕೆಲಸ ಮಾಡೋದು, ಈ ಥರ ಎಲ್ಲ ಮಾಡಬೇಡಿ ಅಂತ ಹೇಳಿದರು. ಬಟ್ ಅವ್ರು ಹೇಳಿದ್ದು ಬಿಟ್ಟು ಬಾಕಿ ಎಲ್ಲದನ್ನು ಕೆಲಸ ನಾನು ಅದೇ ಅವ್ರು ಹೇಳಿದ್ದು ನನಗೇನು ಮಾಡಬೇಡ ಅಂತ, ಬಟ್ ನಾನು ಅದನ್ನೆಲ್ಲ ಮಾಡಿ ಈ ಥರ ಮತ್ತೆ ಹುಷಾರು ತಪ್ಪೋ ಥರ ಮಾಡ್ಕೊಂಡಿದ್ದೀನಿ. ಇನ್ನೂ ಹುಷಾರಾಗೋಕ್ಕೆ ಎಷ್ಟು ದಿನ ಆಗುತ್ತೆ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಮೇಲ್ಗಡೆ ಆಪ್ರೇಷನ್ ಮಾಡಿರೋದು ಮೇಲ್ಗಡೆ ಮೇಲ್ಭಾಗ ಏನಿರುತ್ತೆ ಆ ಗಾಯ ಪೂರ್ತಿ ಮಾದಿದೆ, ಒಳಗಡೆ ಗಾಯ ನನಗಿನ್ನಷ್ಟು ಕ್ಯೂರಿಂಗ್ ಆಗಿಲ್ಲ, ಅದಕ್ಕಿನ್ನೂ ಸ್ವಲ್ಪ ಟೈಮ್ ತೊಗೊಳುತ್ತೆ, ಅದಕ್ಕೋಸ್ಕರ ನಿಂಗೆ ನೋವು ಬರ್ತಾಯಿದೆ ಅಂತ ಹೇಳಿದ್ರು. ಮತ್ತು ಇನ್ನೂ ಒಂದು ಫೈಬ್ರಾಯ್ಡ್ ತೆಗ್ದಿರೋದ್ರಿಂದ ನನಗೆ ಅರ್ಧ ಫೈಬ್ರಾಯ್ಡ್ ಮಾತ್ರ ತೆಗ್ದಿದ್ದಾರೆ. ಗರ್ಭಕೋಶ ಹೆಲ್ದಿಯಾಗಿಲ್ಲ ಅಂತಂದರೆ ಅವರು ಫೈಬ್ರಾಯ್ಡ್ ಏನಾದ್ರೂ ಗರ್ಭಕೋಶದ ಮೇಲೆ ಬೆಳೆದಿದ್ರೆ ಗರ್ಭಕೋಶನೇ ತೆಗಿತಾರಂತೆ. ಸೊ ನನ್ನಿದ್ರಲ್ಲಿ ಆ ಥರ ಆಗಲ್ವಲ್ಲ, ಆ ಥರ ಮಾಡೋಕ್ಕೂ ಆಗಲ್ಲ ಅವರು. ಸೊ ಅದಕ್ಕೋಸ್ಕರ ಅವರು ಅರ್ಧ ಮಾತ್ರ ಅದನ್ನು ರಿಮೂವ್ ಮಾಡಿರೋದ್ರಿಂದ ನನಗೆ ಸ್ವಲ್ಪ ಅದು ಪೇಯ್ನ್ ಬರ್ತಾನೆ ಇರುತ್ತೆ. ಅದು ಕ್ಯೂರಿಂಗ್ ಆಗೋಕ್ಕೋಸ್ಕರನೇ ನನಗೆ ಟ್ಯಾಬ್ಲೆಟ್ ಆಗಿರ್ಬೋದು ಮತ್ತು ಟಾನಿಕ್ ಅದೆಲ್ಲ ಕೊಟ್ಟಿದ್ದಾರೆ. ಇವಾಗ ನಾನು ಅಲ್ಲಿ ಇಲ್ಲಿ ಓಡಾಡೋದು ಕೆಲಸ, ಆ ನಡುವೆ ನನಗೆ ಟ್ಯಾಬ್ಲೆಟ್ನು ಸರಿ ಟೈಮಿಗೆ ಕರೆಕ್ಟಾಗಿ ತೊಗೊಳಕ್ಕಾಗಲಿಲ್ಲ ಊರಲ್ಲಿ. ಮತ್ತು ಟಾನಿಕ್ ಅಂತೂ ಮಿಸ್ ಮಾಡ್ದಲೇ ತಗೋ ಅಂತ ಹೇಳಿದರು ನನಗೆ. ಅದು ಫೈಬ್ರಾಯ್ಡ್ ಮತ್ತೆ ಬರದೇ ಇರೋ ಥರ ಮತ್ತು ಬೆಳೆಯ ಬೆಳಿಬಾರ್ದು ಅದು ಅನ್ನೋದಕ್ಕೋಸ್ಕರ ನನಗೆ ಟಾನಿಕ್ ಕೊಟ್ಟಿದ್ದರು ಎರಡು ಥರದ್ದು. ಸೊ ಅದನ್ನು ಕೂಡ ನಾನು ಸ್ಕಿಪ್ ಮಾಡಿಬಿಟ್ಟೆ. ಹಾಗಾಗಿ ಸ್ವಲ್ಪ ಹೊಟ್ಟೆ ನೋವು ಜಾಸ್ತಿ ಬರ್ತಾ ಇರುತ್ತೆ. ಒಂದು ಸ್ವಲ್ಪ ಹೊತ್ತು ನಾನು ಕುಕ್ಕುರ್ಗಾಲಲ್ಲಿ ಕೂತ್ಕೋತೀನಿ, ಒಂದು ಸ್ವಲ್ಪ ಹೊತ್ತು ಈ ಥರ ಕೂತ್ಕೋತೀನಿ. ಒಂದೇ ಸಮ ಕೂತ್ಕೊಳ್ಳೋಕ್ಕಾಗಲ್ಲ, ಅಂದರೆ ಏನಾದರೂ ಅನ್ಕೋತಾರೇನೋ ಅಂತ ಇದಕ್ಕೆ ನಾನು ಸ್ವಲ್ಪ ಬ್ಲರ್ ಮಾಡಿದೆ ಅಷ್ಟೇ. ಅಷ್ಟು ಕಂಫರ್ಟಬಲಾಗಿ ಕೂತ್ಕೊಳ್ಳೋಕ್ಕಾಗಲ್ಲ. ಮತ್ತು ಚೇರ್ ಸ್ಟೂಲ್ ಬೇ ಮೇಲೆ ಕೂತ್ಕೊಬೋದು ಅಂತ ಕೇಳ್ಬೋದು, ಬಟ್ ಸ್ಟೂಲ್ ಏನೂ ಇಲ್ಲ ಇಲ್ಲಿ, ನಾನು ತೊಗೊಂಡಿಲ್ಲ. ಸೊ ಅದಕ್ಕೋಸ್ಕರ ಅಲ್ಲಿ ಸ್ವಲ್ಪ ಬ್ಲರ್ ಮಾಡಿದೆ ಅಷ್ಟೇ. ಎಲ್ಲ ಕ್ಲೀನಿಂಗ್ ಆಯಿತು, ಬಾಕ್ಸೆಲ್ಲ ಒರೆಸ್ಕೊಂಡು ಇವಾಗ ಅವಲಕ್ಕಿ ರವೆ ಎಲ್ಲ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ಎಲ್ಲದನ್ನು ಬಾಕ್ಸ್ ಒಳಗೆ ಹಾಕ್ಬಿಟ್ಟು ತುಂಬಿ ಎತ್ತಿಟ್ಕೋತಾ ಇದ್ದೀನಿ. ಸೊ ಫೈನಲಿ ಎಷ್ಟು ಕಸ ಬಂತು ನೋಡ್ಬೋದು, ಈ ಥರ ಜೋಡಿಸ್ಕೊಂಡಿದ್ದೀನಿ. ಬರಬೇಕಾದ್ರೆ ಒಂದೇ ಒಂದು ಬಾಕ್ಸ್ ತಂದಿರಲಿಲ್ಲ, ಇಲ್ಲಿ ಬಂದಮೇಲೆ ಇಷ್ಟು ಬಾಕ್ಸ್ಗಳು ಮಾಡ್ಕೊಂಡಿದ್ದೀನಿ. ಹೋಗ್ಬೇಕಾದ್ರೆ ಯಾವ ಥರ ತುಂಬ್ಕೊಂಡು ಹೋಗೋದು ಅನ್ನೋದೇ ಒಂದು ದೊಡ್ಡ ಟಾಸ್ಕ್ ಆಗೋಗಿದೆ ನನಗೆ. ಇನ್ನು ಒಂದು ಪೆಟ್ಟಿಗೆ ಆಗಲ್ಲ ನನಗೆ, ಇನ್ನೂ ಒಂದು ಬಾಕ್ಸ್ ತಗೋಬೇಕಾಗುತ್ತೆ. ದೊಡ್ಡ ಬಾಕ್ಸ್ ತೊಗೊಂಡು ಅದರೊಳಗಡೆ ಎಲ್ಲ ತುಂಬ್ಕೋಬೇಕಾಗುತ್ತೆ. ಎಷ್ಟು ಬಾಕ್ಸ್ ಆಗಿದ್ದಾವೆ ನೋಡ್ಬೋದು. ಎಲ್ಲ ಗ್ಯಾಸ್ ಕೆಳಗಡೆ ಇತ್ತಲ್ಲ ಆ ಶೆಲ್ಫ್ ಕಲ್ ಮೇಲೆ ಜೋಡಿಸ್ಕೊಂಡು ಪಾತ್ರೆನೆಲ್ಲ ಈ ಕಡೆ ಜೋಡಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಪಾತ್ರೆಗಳಿದ್ದು ಯೂಸ್ ಮಾಡ್ದಲೇ ಇದ್ದಿದ್ದು ಅವನ್ನೆಲ್ಲ ತುಂಬಿಟ್ಟಿದ್ದೀನಿ. ಅಷ್ಟರೊಳಗೆ ಶಿವರು ಕೂಡ ಬಂದರು, ಕ್ಲೀನ್ ಮಾಡ್ಕೋತಾ ಇದ್ದೆ. ಅಷ್ಟರೊಳಗೆ ಅವರೂ ಕೂಡ ಬಂದರು. ಸಾಂಬಾರಿತ್ತು, ಅದಕ್ಕೇ ರೈಸ್ ಮಾಡಿಕೊಟ್ಟೆ, ಅವರು ಊಟ ಮಾಡಿಕೊಂಡ್ರು. ನಾನು ಸ್ವಲ್ಪ ಮಜ್ಜಿಗೆ ಅನ್ನ ಊಟ ಮಾಡೋಣ ಅಂದ್ಬಿಟ್ಟು ಫಸ್ಟ್ ಇದು ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಫಸ್ಟು ಬೆಡ್ ಕವರೆಲ್ಲ ನೀಟ್ ಮಾಡ್ತಾಯಿದ್ದೀನಿ. ಕಸ ನೋಡ್ಬೋದು ಎಷ್ಟು ಕಸ ಇದೆ ಅಂತೇಳಿ. ಬೆಳಗ್ಗೆ ಶುರು ಮಾಡಿದ್ದು ಮಧ್ಯಾಹ್ನದವರೆಗೂ ಆಯಿತು ನನ್ನ ಕ್ಲೀನಿಂಗು ಮುಗಿಯೋಷ್ಟರೊಳಗೆ. ಆಮೇಲೆ ಶಿವವ್ರು ಬಂದಮೇಲೆ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಊಟ ಎಲ್ಲ ಮಾಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು ನಾನು. ಇಲ್ಲಾಂದರೆ ಪೂರ್ತಿ ಕೆಲಸ ಆಗೋವರೆಗೂ ನಾನು ರೆಸ್ಟ್ ಮಾಡಲ್ಲ. ಅದೇನೋ ಒಂಥರ ಮನಸ್ಸಿಗೆ ಅನ್ನಿಸ್ತಾ ಇರುತ್ತೆ, ಅಯ್ಯೋ ಕೆಲಸ ಉಳಿದ್ಬಿಡ್ತಲ್ಲ, ಹಂಗೆ ಆ ಕೆಲಸ ಮಾಡಬೇಕಿತ್ತು ಈ ಕೆಲಸ ಮಾಡಬೇಕಿತ್ತು ಅಂತ. ನೆಕ್ಸ್ಟು ಡೇ ನೀವು ನೋಡ್ಬೋದು ಮತ್ತೆ ನನಗೆ ಹುಷಾರಿಲ್ಲ ಅಂತಲೇ ಹೇಳ್ತೀನಿ. ಯಾಕಂದರೆ ಒಂದೇ ಸಲ ನಾನು ಈ ಥರ ಕೆಲಸ ಮಾಡಿದ್ರೆ ನೆಕ್ಸ್ಟ್ ಡೇ ನಂಗೆ ಆಲ್ರೆಡಿ ಹೊಟ್ಟೆ ನೋವು ಶುರುವಾಗಿರುತ್ತೆ. ನನ್ಗೆ ಕರೆಕ್ಟಾಗಿ ನನಗೆ ಗೊತ್ತಿರುತ್ತೆ ನಾನು ಜಾಸ್ತಿ ಕೆಲಸ ಮಾಡಿದ ದಿನ ನನಗೆ ಆರಾಮ್ ತಪ್ಪುತ್ತೆ ಅಂತ. ಆದ್ರೂ ಮಾಡ್ಕೋತೀನಿ, ಕೆಲಸ ಮಾತ್ರ ಮಾಡ್ದಲೇ ಇರಲ್ಲ. ಬಟ್ ನೋವು ಹಂಗೆ ತಿಂತೀನಿ. ಕ್ಯಾ ನೋವು ಬಂದ ತಕ್ಷಣವೇ ಹೋಗೋದು, ಒಂದು ಮಾತ್ರೆ ತಿನ್ನೋದು. ಮೊದಲೇ ಹೇಳಿದ್ದಾರೆ ನೀವು ಜಾಸ್ತಿ ಮಾತ್ರೆಗೆ ಅಡಿಕ್ಟ್ ಆಗಬೇಡಿ, ಜಾಸ್ತಿ ಮಾತ್ರೆ ತಿನ್ನಬಾರ್ದು ಅದನ್ನು ಅಂತ ಹೇಳಿ. ಬಟ್ ಆ ಮಾತ್ರೆ ನಿಲ್ಲಿಸಿದ್ದಾರೆ, ಜಾಸ್ತಿ ಮಾತ್ರೆ ತಿಂದರೆ ಅದೊಂಥರ ಅಡಿಕ್ಟ್ ಆಗ್ತೀವಂತ, ಅದಕ್ಕೋಸ್ಕರ. ಬಟ್ ಅದು ಐದೈದೇ ಮಾತ್ರೆ ಕೊಡೋದು, ಯಾವಾಗಾದರೂ ತುಂಬ ನೋವು ಬಂದರೆ ಮಾತ್ರ ತೊಗೊಳ್ಳಿ ಅಂತ. ನಾನು ಆಲ್ರೆಡಿ ಐದು ಮಾತ್ರೆನೂ ಖಾಲಿ ಮಾಡಿಬಿಟ್ಟಿದ್ದೀನಿ. ಕಸ ಎಲ್ಲ ಗುಡಿಸ್ಕೊಂಡು ಮನೆ ಫುಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ನೆಲ ಎಲ್ಲ ಒರೆಸ್ಕೊತಾ ಇದ್ದೀನಿ. ಶಿವ ಅವ್ರು ನೋಡ್ತಾ ಇರ್ಬೋದು ಆರಾಮ್ಸೆ ಡ್ಯೂಟಿಯಿಂದ ಬಂದು ಪಬ್ಜಿ ಆಡ್ಕೊಂಡು ಕೂತಿದ್ದಾರೆ. ನನಗೆ ಸಿಟ್ಟು ಬಂದುಬಿಡುತ್ತೆ, ಏನಾದ್ರೂ ಹೆಲ್ಪ್ ಮಾಡಿಲ್ಲ ಸುಮ್ಮನೆ ಮಲ್ಕೊಂಡಿದ್ದಾರೆ ಅಂದರೆ ಕೋಪ ಬರುತ್ತೆ. ಬಟ್ ಪಾಪ ಅವ್ರು ಇನ್ನೇನು ಮಾಡ್ತಾರೆ, ಎಲ್ಲ ಕೆಲಸನೂ ಮುಗಿಸಿದ್ದೆ. ನನಗೆ ಹುಷಾರಿಲ್ಲ ಅಂತಂದರೆ ಅಡುಗೆಗೆ ಹೆಲ್ಪ್ ಮಾಡೋದೆಲ್ಲ ಮಾಡ್ತಾಯಿರ್ತಾರೆ ಅವರು. ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಅವರು ರೆಸ್ಟ್ ಮಾಡ್ತಿದ್ರು. ನಾನು ಸ್ವಲ್ಪ ಮಜ್ಜಿಗೆನ ತಿನ್ನೋಣ ಅಂದ್ಬಿಟ್ಟು ಮಜ್ಜಿಗೆ ಮಾಡಿಕೊಂಡು ತಿಂದ್ಕೊಂಡೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾದಮೇಲೆ ಸಂಜೆ ಸ್ನಾನ ಎಲ್ಲ ಮಾಡಿಕೊಂಡು ಎಲ್ಲ ಕೆಲಸ ಮುಗಿಸಿ, ಗುರುವಾರ ಇತ್ತು, ನನ್ನ ಬುಧವಾರದ್ದು ವ್ಲಾಗ್ ಇದು. ಎಲ್ಲ ಹೂವು ಎಲ್ಲ ತೆಗೆದ್ಬಿಟ್ಟು ಹಾಗೆ ಕ್ಲೀನ್ ಮಾಡ್ಕೊಂಡಿದ್ದೀನಿ ದೇವ್ರ ಪೂಜೆ ಮಾಡೋ ಹತ್ರ. ಗುರುವಾರ ದಿನ ಎಲ್ಲ ಮತ್ತೆ ತೆಗ್ದೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮತ್ತೆ ಸ್ನಾನ ಎಲ್ಲ ಮಾಡಿಕೊಂಡು ನನ್ನ ಪೂಜೆ ಕೆಲಸ ಎಲ್ಲ ಮುಗಿಸ್ದೆ. ಇವಾಗ ಅಡುಗೆಗೆ ರೆಡಿ ಮಾಡ್ಕೋಬೇಕು. ಏನಪ್ಪ ಮತ್ತು ಅದೇ ಸ್ವೆಟರ್ ಇಟ್ಕೊಂಡಿದ್ದಾಳೆ ಅಂತ ಅಂದ್ಕೋಬೇಡಿ, ಸ್ವೆಟರು ಅದನ್ನೇ ಇಟ್ಕೊಳ್ಳೇಬೇಕು, ಏನೂ ಮಾಡೋಂಗಿಲ್ಲ. ಡೈಲಿ ತೊಳೆದು ಹಾಕಿದ್ರೆ ಒಣಗಲ್ಲ. ಸೊ ಅದಕ್ಕೋಸ್ಕರ ಪೂಜೆ ಎಲ್ಲ ಮುಗಿದ್ಮೇಲೆ ಮತ್ತೆ ಅದೇ ಸ್ವೆಟರ್ ವೇರ್ ಮಾಡ್ಕೋತೀನಿ. ಎರಡು ಮೂರು ತೊಗೊಂಡಿದ್ದೀನಿ, ಬಟ್ ಇದು ಸ್ವಲ್ಪ ಬೆಚ್ಚಗಾಗುತ್ತೆ ಅಂದ್ಬಿಟ್ಟು ಅದನ್ನೇ ಜಾಸ್ತಿ ಯೂಸ್ ಮಾಡ್ತೀನಿ. ಅಷ್ಟರೊಳಗೆ ಬ್ಲಿಂಕಿಟ್ಟಿಂದ ಸ್ವಲ್ಪ ತರಕಾರಿಗಳು ತರಿಸ್ಕೊಂಡಿದ್ದೆ, ಅದು ಕೂಡ ಬಂತು. ಹಾಗೆ ಹಾಲು ತೊಗೊಂಡು ತರಿಸ್ಕೊಂಡಿದ್ದೆ, ಹಾಲನ್ನು ಕೂಡ ಬಿಸಿಗಿಟ್ಕೊಂಡು ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಅಡುಗೆ ಕೆಲಸನೂ ಕೂಡ ಮುಗಿಸ್ದೆ. ಫೈನಲಿ ಎಲ್ಲ ಕೆಲಸ ಮುಗಿಸಿ ಊಟನೂ ಕೂಡ ರೆಡಿ ಆಯಿತು. ಹಾಗೆ ಬಿಗ್ ಬಾಸ್ ನೋಡ್ಕೋತಾ ಊಟನೂ ಕೂಡ ಮಾಡೋಣ ಅಂದ್ಬಿಟ್ಟು ಕೂತ್ಕೊಂಡ್ವಿ. ಸೊ ಬೆಳಗ್ಗೆಯಿಂದ ರಾತ್ರಿವರೆಗೂ ನನ್ನ ದಿನಚರಿ ಹೀಗಿತ್ತು. ಇನ್ನೂ ಸ್ವಲ್ಪ ಸ್ವಲ್ಪ ವಿಡಿಯೋ ಶೂಟ್ ಮಾಡಲಿಕ್ಕೆ ಆಗಲಿಲ್ಲ, ತುಂಬ ಟಯರ್ಡ್ ಅನ್ನಿಸ್ಬಿಡ್ತು. ಸೊ ಹೇಗಿತ್ತು ಇವತ್ತಿನ ವಿಡಿಯೋ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಎಂಡ್ವರೆಗೂ ವಿಡಿಯೋ ನೋಡಿರೋ ಎಲ್ರಿಗೂ thank you so much, love you all.